ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 55. ಅಮ್ಮ, ಕ್ಯಾಬ್ ಬುಕ್ ಮಾಡಿದ್ದೇನೆ, ಇನ್ನೊಂದು ಅರ್ಧ ಗಂಟೆ ಒಳಗೆ ಕ್ಯಾಬ್ ಬರ್ಬೋದು. ನೀನು ಮತ್ತು ಅಪ್ಪ ರೆಡಿನಾ ಎಂದು ತನ್ನ ತಾಯಿಯನ್ನು ಕೇಳಿದಳು ಶ್ರೇಯಾ. ಅಪ್ಪ ರೆಡಿ, ಆದರೆ ನಾನು ರೆಡಿಯಾಗಿಲ್ಲ, 10 ನಿಮಿಷ ಬೇಗ ರೆಡಿಯಾಗಿ ಬರ್ತೇನೆ ಎಂದು ಉತ್ತರಿಸಿದ ಮೃದುಲಾರವರು ತಮ್ಮ ಕೋಣೆಗೆ ಹೋದರು. ಅಪ್ಪ, ಅಮ್ಮ ಯಾವಾಗಲೂ ಲೇಟಾಗಿ ರೆಡಿಯಾಗೋದಲ್ವಾ, ಇನ್ನು ಕಾಲೇಜಿಗೆ ಹೋಗುವ ಹುಡುಗಿ ಥರ ಎಂದು ನಕ್ಕಳು ಶ್ರೇಯಾ. ನನ್ನ ಇಷ್ಟು ವರ್ಷದ ಅನುಭವದಲ್ಲಿ ಹೇಳ್ತಾ ಇದ್ದೇನೆ ಪುಟ್ಟ, ಹೆಣ್ಮಕ್ಳಿಗೆ ಎಷ್ಟೇ ವಯಸ್ಸಾದರೂ ಅವರು ರೆಡಿಯಾಗೋದು ಲೇಟೆ. ಎಲ್ಲ ಅಲಂಕಾರ ಮುಗಿಸಿ ಬರುವಾಗ ಲೇಟಾಗಿಯೇ ಆಗುತ್ತೆ. ನಾನದನ್ನು ತಪ್ಪು ಅಂತ ಹೇಳಲ್ಲ, ಅಲಂಕಾರ ಮಾಡ್ಕೊಳ್ಳೋದು ಹೆಣ್ಣು ಮಕ್ಕಳ ಜನ್ಮಸಿದ್ಧ ಹಕ್ಕು ಎಂದು ಮುಗುಳ್ನಗೆ ಬೀರಿದರು ಮುರಳಿಯವರು. ಅಪ್ಪ, ನಿಮ್ಮ ಅನುಭವದಲ್ಲಿ ತುಂಬ ತಿಳ್ಕೊಂಡಿದ್ದೀರಾ ಎಂದವಳು, ಅಪ್ಪ ನೀವಿವತ್ತು ಖುಷಿಯಾಗಿದ್ದೀರಿ ತಾನೆ ಎಂದು ಪ್ರಶ್ನಿಸಿದಳು. ಹ್ಞೂ ಪುಟ್ಟ, ಖುಷಿಯಾಗಿದ್ದೇನೆ. ಈಗ ನನ್ನ ಮನಸ್ಸಿನ ತುಂಬ ನೀನು ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಿರುವೆ ಅನ್ನೋ ಕುತೂಹಲವಷ್ಟೇ. ಇನ್ನು ಸ್ವಲ್ಪ ಹೊತ್ತು ಅಪ್ಪ, ನಿಮಗೆ ತಿಳಿಯುತ್ತೆ ಎಂದಳು ಶ್ರೇಯಾ. ಹಾ ನೋಡು, ನಿಮ್ಮಮ್ಮ ಬಂದ್ಲು, ಕ್ಯಾಬ್ ಕೂಡ ಬಂತು, ಬನ್ನಿ ಹೋಗೋಣ ಎಂದವಳು ಮೃದುಲಾರವರ ಸಹಾಯದಿಂದ ಮುರಳಿಯವರನ್ನು ಕ್ಯಾಬ್ನಲ್ಲಿ ಕೂರಿಸಿದಳು. ಸಂಜೆ 5 ಗಂಟೆ ಅಷ್ಟರಲ್ಲಿ ಅವರು ಮಾಧವಪುರಕ್ಕೆ ತಲುಪಿದರು. ಮುರಳಿಯವರು, ಇದೇನು ನಾವು ಇಲ್ಲಿಗೆ ಬಂದಿದ್ದೇವೆ ಎಂದು ಮಗಳನ್ನು ಪ್ರಶ್ನಿಸಿದರು. ಹೇಳ್ತೇನೆ ಅಪ್ಪ ಎಂದವಳು ಮೃದುಲಾರವರ ಸಹಾಯದಿಂದ ಮುರಳಿಯವರನ್ನು ಮಾಧವನ ಗುಡಿಗೆ ಕರೆದೊಯ್ದಳು. ಸುತ್ತಲೂ ನೋಡಿದ ಮುರಳಿಯವರಿಗೆ ತಮ್ಮ ಊರಿನಲ್ಲಿ ತುಂಬ ಬದಲಾವಣೆಯಾಗಿದೆ ಎಂದನಿಸಿತು. ಮಾಧವನ ಗುಡಿಯಲ್ಲಿ ವಸುಧಾರವರ ಜೊತೆ ನಾರಾಯಣರವರು ಸಹ ಅಲ್ಲಿದ್ದರು. ವಸು, ಇದೇ ಜಾಗನ ಪುಟ್ಟಿ ಹೇಳಿದ್ದು ಎಂದು ಮಡದಿಯ ಬಳಿ ಕೇಳಿದರು. ಅವರು ಹೌದು ಎಂದು ಉತ್ತರಿಸಿದಾಗ, ಪುಟ್ಟಿಗೆ ಹೇಗೆ ಈ ಊರಿನ ಬಗ್ಗೆ ಗೊತ್ತು ಎಂದು ಆಶ್ಚರ್ಯದಿಂದ ಕೇಳಿದರು. ನನಗೆಲ್ಲ ಗೊತ್ತು ತಾತ, ಆದರೆ ನಿಮಗಿನ್ನೂ ಎಲ್ಲ ಗೊತ್ತಿಲ್ಲ, ಇನ್ನೂ ತಿಳಿಯಬೇಕಾದ ವಿಷಯ ತುಂಬ ಇದೆ, ಅದಕ್ಕೆ ಇಲ್ಲಿಗೆ ಬರೋಕೆ ಹೇಳಿದ್ದು ಎಂಬ ದನಿ ಕೇಳಿ ತಿರುಗಿ ನೋಡಿದವರಿಗೆ ಕಂಡದ್ದು ಶ್ರೇಯಾ ಹಾಗೂ ತನ್ನ ಮಗ ಮತ್ತು ಸೊಸೆ. ಮಗ ಮತ್ತು ಸೊಸೆಯ ಮುಖ ನೋಡುವ ಇಚ್ಛೆ ಇಲ್ಲದೆ ಮುಖ ತಿರುಗಿಸಿ ನಿಂತರು ನಾರಾಯಣರವರು. ಅದನ್ನು ಕಂಡ ಮುರಳಿಯವರಿಗೆ ಹೃದಯ ಭಾರವಾದಂತೆ ಅನಿಸಿತು. ಅವರ ಮನದ ಬೇಗೆಯನ್ನು ಅರಿತವಳು ತನ್ನ ತಂದೆಯ ಮುಂದೆ ಮಂಡಿಯೂರಿ ಕುಳಿತು ಅವರ ಕೈ ಹಿಡಿದಳು. ಅವರ ಅಂಗೈಯಲ್ಲೇ ತನ್ನ ಅಂಗೈ ಇಟ್ಟವಳು, ಅಪ್ಪ, ನಿಮಗೆ ನನ್ನ ಮೇಲೆ ನಂಬಿಕೆ ಇದೆಯಾ ಎಂದು ಕೇಳಿದಳು. ಹೌದು ಎಂಬಂತೆ ತಲೆ ಆಡಿಸಿದವರಿಗೆ, ನಿಮ್ಮಪ್ಪ ಅಮ್ಮ ನಿಮ್ಮನ್ನು ಕ್ಷಮಿಸ್ತಾರೆ ಅಪ್ಪ, ಇಷ್ಟು ವರ್ಷ ಕಾದಿದ್ದೀರಂತೆ, ಇನ್ನು ಸ್ವಲ್ಪ ಹೊತ್ತು ಅಪ್ಪ, ತಾತನ ಜೊತೆ ನಾನು ಮಾತಾಡ್ತೇನೆ ಎಂದಳು ಶ್ರೇಯಾ. ಮಗಳ ಮೇಲೆ ನಂಬಿಕೆ ಇದ್ದರೂ ನಾರಾಯಣರವರ ಕೋಪದ ಆಳ ಅರಿತಿದ್ದವರಿಗೆ ಇದು ಸಾಧ್ಯವೇ ಎಂದು ಅನಿಸದೇ ಇರಲಿಲ್ಲ. ಸುಮ್ಮನೆ ಮೌನವಾಗಿ ಕುಳಿತರು. ಶ್ರೇಯಾ ತನ್ನ ತಾತನ ಬಳಿಗೆ ಹೋದವಳು, ತಾತ, ನಿಮಗೆ ನನ್ನ ಮೇಲೂ ಕೋಪನಾ ಎಂದು ಪ್ರಶ್ನಿಸಿದಳು.
ನಿನ್ನ ಮೇಲೆ ಕೋಪ ಇಲ್ಲ ಪುಟ್ಟಿ ಎಂದು ಮೃದುವಾಗಿ ನುಡಿದವರು, ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಯಾಕೆ ನಿಮ್ಮಪ್ಪನನ್ನು ಕರ್ಕೊಂಡು ಬಂದೆ? ನಿನಗೆ ಗೊತ್ತಲ್ವಾ ನನಗೆ ನಿಮ್ಮಪ್ಪನ ಮುಖ ನೋಡೋಕ್ಕೂ ಇಷ್ಟವಿಲ್ಲ ಎಂದರು ಕೊಂಚ ಗಡುಸಾಗಿ. ನಿಮ್ಮಪ್ಪ ನಿಮ್ಮಪ್ಪ ಅಂತ ಹೇಳ್ತಿದ್ದೀರಲ್ಲ ತಾತ, ನನ್ನ ಅಪ್ಪ ಆಗೋಕ್ಕೂ ಮೊದಲು ಅವರು ನಿಮ್ಮ ಮಗ ಅನ್ನೋದನ್ನು ಮರಿಬೇಡಿ ಎಂದವಳು, ನಾನು ಯಾಕೆ ನಿಮ್ಮನ್ನಿಲ್ಲಿ ಬರೋದಕ್ಕೆ ಹೇಳಿದೆ ಅಂತ ಗೊತ್ತಾ? ನೀವು ಈ ಮಾಧವನನ್ನು ತುಂಬ ನಂಬ್ತೀರಾ ಅಲ್ವಾ ಎಂದು ಗುಡಿಯಲ್ಲಿರುವ ಮಾಧವನ ಕಡೆಗೆ ತೋರಿಸಿ ಹೇಳಿದಳು. ಹೌದು, ನಂಬ್ತೇನೆ. ಅವನ ಕೃಪೆಯಿಂದಲೇ ನಮಗೆ ಸಂತಾನ ಭಾಗ್ಯ ಲಭಿಸಿದ್ದು ಎಂದು ಆ ದೇವರ ಕಡೆಗೆ ಕೃತಜ್ಞತಾ ನೋಟ ಬೀರಿ ನುಡಿದರು. ನನಗೆ ಅಜ್ಜಿ ಎಲ್ಲ ವಿಷಯ ಹೇಳಿದ್ದಾರೆ ತಾತ. ಮಕ್ಕಳು ಇಲ್ಲ ಅಂತ ತುಂಬ ನೋವು ಅನುಭವಿಸಿದ ನಿಮಗೆ ಕೊನೆಗೂ ಈ ಪರಮಾತ್ಮನ ಕೃಪೆಯಿಂದ ಮಗು ಜನಿಸಿತು. ಆದರೆ ಆ ಮಗನ ಜೊತೆ ಈಗ ನೀವು ನಡ್ಕೊಳ್ಳೋ ರೀತಿ ಸರಿನಾ ಹೇಳಿ ತಾತ ಎಂದು ಆವೇಶದಿಂದ ಕೇಳಿದಳು. ನಿಮಗೆ ನಮ್ಮಪ್ಪ ಬೇಡ ಅಲ್ವಾ? ಮತ್ತ್ಯಾಕೆ ತಾತ ಅವರ ರಕ್ತ ಹಂಚಿ ಹುಟ್ಟಿರುವ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಕಾಳಜಿ? ಯಾಕೆಂದರೆ ನೀನು ನನ್ನ ಮೊಮ್ಮಗಳು ಎಂದರು ಗಂಭೀರವಾಗಿ. ನಿಮ್ಮ ಪಾಲಿಗೆ ಮಗನೇ ಇಲ್ಲ ಅಂದಮೇಲೆ ನಾನು ಹೇಗೆ ನಿಮ್ಮ ಮೊಮ್ಮಗಳು ಆಗ್ತೇನೆ ತಾತ? ನಿಮ್ಮಪ್ಪ ದೊಡ್ಡ ತಪ್ಪು ಮಾಡಿದ್ದಾನೆ, ಅದಕ್ಕೆ ನಾನು ಅವನನ್ನು ಯಾವತ್ತೂ ಕ್ಷಮಿಸೋದಿಲ್ಲ. ಆದರೆ ನೀನು, ನಿನ್ನಿಂದ ಯಾವುದೇ ತಪ್ಪು ಆಗಲಿಲ್ಲ. ನಿಮ್ಮಪ್ಪ ಮಾಡಿದ ತಪ್ಪಿಗೆ ನಿನಗೆ ಯಾಕೆ ಶಿಕ್ಷೆ ಕೊಡಲಿ ಎಂದರು. ನಿಮ್ಮ ಪ್ರಕಾರ ನಿಮ್ಮ ಮಗ ತಪ್ಪು ಮಾಡಿರಬಹುದು, ಆದರೆ ನನಗೆ ನಮ್ಮಪ್ಪನ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ನಮ್ಮಪ್ಪ ಯಾವತ್ತೂ ತಪ್ಪು ಮಾಡಲ್ಲ ಎಂದು ದೃಢವಾಗಿ ನುಡಿದಳು ಶ್ರೇಯಾ. ಮಗಳ ಮಾತು ಕೇಳಿ ಮುರಳಿಯವರಿಗೆ ಮನಸ್ಸು ತುಂಬಿ ಬಂತು. ಆದರೆ ನಾರಾಯಣ್ರವರು, ನಿಂಗೆ ಪೂರ್ತಿ ವಿಷಯ ಗೊತ್ತಿಲ್ಲ ಪುಟ್ಟಿ, ನಿಮ್ಮಪ್ಪನಿಂದ ನಮ್ಮನೆ ಮರ್ಯಾದೆ ಊರವರ ಮುಂದೆ ಬೀದಿ ಪಾಲಾಯಿತು. ನನ್ನ ಪ್ರಾಣ ಸ್ನೇಹಿತ ನನ್ನನ್ನು ದ್ವೇಷಿಸಲು ಶುರು ಮಾಡಿದ. ಒಂದು ಹುಡುಗಿನ ಮದುವೆ ಆಗ್ತೇನೆ ಎಂದು ನಂಬಿಸಿ ಮೋಸ ಮಾಡ್ದ. ಇದು ತಪ್ಪಲ್ವಾ? ಹೇಳು ಪುಟ್ಟಿ, ಹೇಳು ಎಂದವರ ಕಣ್ಣಲ್ಲಿ ನೀರು ಜಿನುಗಿತು. ವಸುಧಾರವರು ಕೂಡ ಸೆರಗಿನಂಚಿನಿಂದ ಕಣ್ಣೊರೆಸಿಕೊಂಡರು. ಶ್ರೇಯಾ ನಾರಾಯಣ್ರವರ ಬಳಿ ಬಂದವಳು ಅವರ ಕಣ್ಣೊರೆಸುತ್ತಾ, ತಾತ, ನಿಮಗೆ ನಿಜವಾಗಲೂ ಅನಿಸುತ್ತಾ ನಿಮ್ಮ ಮಗನಿಂದ ಇನ್ನೊಬ್ಬರಿಗೆ ವಂಚನೆ ಆಗಿದೆ, ಅವರ ಮನಸ್ಸಿಗೆ ನೋವಾಗಿದೆ ಅಂತ ಎಂದು ಕೇಳಿದಳು. ಎಲ್ಲೋ ಮನಸ್ಸಿನ ಮೂಲೆಯಲ್ಲಿ ತನ್ನ ಮಗನ ಮೇಲೆ ನಂಬಿಕೆ ಇದ್ದರೂ ಅವತ್ತು ತನ್ನ ಕಣ್ಣ ಮುಂದೆ ಸೀಮಾರವರ ಕಣ್ಣೀರು ಕಂಡವರಿಗೆ ಸರಿ ತಪ್ಪು ಯೋಚಿಸುವ ಸಹನೆ ಇರಲಿಲ್ಲ. ಅವರ ಪ್ರಕಾರ ತಮ್ಮ ಮಗ ತಪ್ಪು ಮಾಡಿದ್ದಾನೆ. ಶ್ರೇಯಾ ಕೇಳಿದ ಪ್ರಶ್ನೆಗೆ ಉತ್ತರಿಸಲು ಅವರಿಂದ ಸಾಧ್ಯವಾಗಲಿಲ್ಲ. ಮಾತಾಡಿ ತಾತ, ಯಾಕೆ ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳಲು ನಿಮಗೆ ಸಾಧ್ಯವಾಗ್ತಿಲ್ಲ ಅಲ್ವಾ? ಅದು ಯಾಕೆ ಗೊತ್ತಾ? ನಿಮ್ಮ ಮನಸ್ಸಿಗೂ ಗೊತ್ತು ನಿಮ್ಮ ಮಗ ತಪ್ಪು ಮಾಡಲಿಲ್ಲ ಅಂತ. ಅದನ್ನು ಇವತ್ತು ಈ ಮಾಧವನ ಮುಂದೆ ನಿರೂಪಿಸುತ್ತೇನೆ. ಅದಕ್ಕೆ ನಿಮ್ಮನ್ನು ಇವತ್ತು ಇಲ್ಲಿಗೆ ಬರಲು ಹೇಳಿದ್ದು ಎಂದವಳು ತನ್ನ ತಂದೆಯನ್ನು ನಾರಾಯಣರವರ ಬಳಿ ಕರೆತಂದಳು. ಅವರಿಗೆ ಈಗಲೂ ತನ್ನ ಮಗನ ಮುಖ ನೋಡಲು ಏನೋ ಹಿಂಜರಿಕೆ. ಶ್ರೇಯಾ ಮುರಳಿಯವರ ಬಳಿ, ಅಪ್ಪ, ಇವತ್ತು ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಹೇಳಿಬಿಡಿ, ನಿಮ್ಮಿಬ್ಬರ ಮಧ್ಯೆ ಇರುವ ತಪ್ಪು ಕಲ್ಪನೆ ಇವತ್ತೇ ಅಂತ್ಯವಾಗಲಿ ಎಂದಳು.
ನಾನು ತಪ್ಪು ಮಾಡಿದ್ದೇನೆ ಪುಟ್ಟ, ತಪ್ಪು ಮಾಡಿದ್ದೇನೆ. ಅಪ್ಪ ಅಮ್ಮ ಊರಲ್ಲಿ ನಾನು ಮದುವೆ ತಯಾರಿ ಮಾಡಿದರು. ಆದರೆ ನಾನು ಮೃದುಲಾ ಜೊತೆ ಮದುವೆಯಾಗಿ ಊರಿಗೆ ಬಂದುಬಿಟ್ಟೆ. ಅಪ್ಪನಿಗೆ ಊರವರ ಮುಂದೆ ಅವಮಾನವಾಯಿತು ಎಂದು ಅಷ್ಟು ಹೊತ್ತು ತಡೆದಿಟ್ಟ ಕಣ್ಣೀರನ್ನು ಹರಿಯಲು ಬಿಟ್ಟರು. ನೋಡಿದ್ಯಾ ಪುಟ್ಟಿ, ನಿಮ್ಮಪ್ಪ ಅವನು ಮಾಡಿದ ತಪ್ಪನ್ನು ಒಪ್ಕೊಂಡಿದ್ದಾನೆ. ಈಗ ಏನು ಹೇಳ್ತೀಯಾ? ನಿಮ್ಮಮ್ಮನನ್ನು ಪ್ರೀತಿಸುತ್ತೇನೆ ಎಂಬ ವಿಷಯ ನಮಗೆ ಮೊದಲೇ ಹೇಳಿದರೆ ಖಂಡಿತ ನಾವು ಸೀಮಾ ಜೊತೆ ನಿಮ್ಮಪ್ಪನ ಮದುವೆಗೆ ತಯಾರಿ ಮಾಡ್ತಿರಲಿಲ್ಲ ಎಂದು ಶ್ರೇಯಾಳಿಗೆ ಹೇಳಿದರು ನಾರಾಯಣ್ರವರು. ನಾನು ಯಾಕೆ ನಿಮಗೆ ಮೊದಲೇ ಹೇಳಲಿಲ್ಲ ಅಂದರೆ ನಾನು ಮೃದುಲನ ಪ್ರೀತಿಸಿರಲಿಲ್ಲ, ನಾವು ಪ್ರೀತಿಸಿ ಮದುವೆ ಆದವರಲ್ಲ ಎಂದು ಮುರಳಿಯವರು ಹೇಳಿದಾಗ ವಸುಧಾರವರು ಮತ್ತು ನಾರಾಯಣ್ರವರು ಪರಸ್ಪರ ಮುಖ ಮುಖ ನೋಡಿಕೊಂಡರು. ಶ್ರೇಯಾ ತನ್ನ ತಂದೆ ಮುಂದೆ ಏನು ಹೇಳುವರು ಎಂದು ಅವರ ಮಾತಿಗಾಗಿ ಕಾದಳು. ಕಾಲೇಜು ಮುಗಿಸಿ ಮನೆಗೆ ಹೊರಡಲು ಅನುವಾದ ಶ್ರೇಯಸ್ಸನ್ನು ತಡೆದ ಸ್ವರ, ಶ್ರೇಯು, ನೀನು ಈಗ ನಮ್ಮ ಜೊತೆ ನಮ್ಮನೆಗೆ ಬಾ ಎಂದಳು. ಇಲ್ಲ ಸ್ವರ, ನಾನು ನಮ್ಮನೆಗೆ ಹೋಗ್ತೇನೆ ಎಂದವನಿಗೆ, ಅಕ್ಕ ಕಾಲ್ ಮಾಡಿದ್ಲು ಕಣೋ, ಅಪ್ಪ ಅಮ್ಮ ಅಕ್ಕ ಯಾರೂ ಮನೇಲಿಲ್ಲ, ಎಲ್ಲರೂ ಮಾಧವಪುರಕ್ಕೆ ಹೋಗಿದ್ದಾರೆ, ನೀನೀಗ ನಮ್ಮ ಜೊತೆ ಬಾ, ರಾತ್ರಿ ಅವರು ಬಂದಮೇಲೆ ನಿನ್ನನ್ನು ಮನೆಗೆ ಬಿಡ್ತೇನೆ ಎಂದಳು. ಏನು ಹೇಳ್ತಿದ್ಯಾ ಸ್ವರ, ಮಾಧವಪುರಕ್ಕೆ ಹೋಗಿದ್ದಾರಾ ಎಂದು ಅಚ್ಚರಿಯಿಂದ ಕೇಳಿದ ಶ್ರೇಯಸ್. ಹೌದು ಕಣೋ, ಅಲ್ಲಿ ಅಜ್ಜಿ ತಾತ ಕೂಡ ಬರ್ತಾರಂತೆ. ಅಪ್ಪ ಮತ್ತು ಅವರ ಮಧ್ಯೆ ಇರೋ misunderstanding ದೂರ ಮಾಡಿ ಅವರನ್ನು ಮತ್ತೆ ಮೊದಲಿನ ಥರ ಮಾಡಬೇಕು ಅಂತ ಅಂದ್ಲು ಕಣೋ. ತಾತ ಅಪ್ಪನನ್ನು ಕ್ಷಮಿಸಿದರೆ ಅಷ್ಟೇ ಸಾಕು, ಆಮೇಲೆ ನಾವೆಲ್ಲ ಜೊತೆಯಲ್ಲಿ ಒಂದೇ ಮನೆಯಲ್ಲಿ ಇರಬಹುದು ಎಂದು ಸಂತೋಷದಿಂದ ಹೇಳಿದ ಶ್ರೇಯಸ್. ಅಕ್ಕ ಎಲ್ಲ ಸರಿ ಮಾಡ್ತಾಳೆ, ನನಗೆ ಅವಳ ಮೇಲೆ ನಂಬಿಕೆ ಇದೆ. ಈಗ ಬಾ ಮನೆಗೆ ಹೋಗೋಣ. ಸರಿ. ಸ್ವರ ಮತ್ತು ಶ್ರೇಯಸ್ ಶ್ಯಾಮ್ ಮನೆಗೆ ಹೋದರು. ಮುಂದುವರಿಯುವುದು.